HIV AIDS ಬಗ್ಗೆ ಭಯ ಕಡಿಮೆ ಆಗಿದೆ. ಒಂದು ಪುಟ್ಟ ವೃತ್ತಾಂತವನ್ನು ಹೇಳ್ತೀನಿ, ದಯವಿಟ್ಟು ಸಂಪೂರ್ಣವಾಗಿ ಕೇಳಿ. ಇನ್ನು ಶಾಲೆ ಮೆಟ್ಟಿಲು ಮತ್ತು ಕಾಲೇಜಿನ ಮೆಟ್ಟಿಲನ್ನು ಹತ್ತುತ್ತಾ ಇರುವ ಒಂದು ಪುಟ್ಟ ಹುಡುಗಿಗೆ ಹುಷಾರು ತಪ್ಪತ್ತೆ. ಹೆತ್ತವರು ಆಸ್ಪತ್ರೆಗೆ ಸೇರಿಸ್ತಾರೆ. ಆ ಸಮಯದಲ್ಲಿ ಸಹಜವಾಗಿ ಬ್ಲಡ್ ಟೆಸ್ಟ್ ಮಾಡಬೇಕಾದ್ರೆ ಒಂದು ಆಘಾತಕಾರಿ ವಿಷಯ ತಿಳಿಯುತ್ತೆ, ಆ ಹುಡುಗಿಗೆ HIV infection ಆಗಿದೆ. ಮನೆಯಲ್ಲಿ ಎಲ್ಲರ ಬ್ಲಡ್ ಟೆಸ್ಟ್ ಮಾಡಿದರೆ ಯಾರಿಗೂ HIV ಇಲ್ಲ. ಮನೆಯಲ್ಲಿ ಎಲ್ಲರೂ ವಿದ್ಯಾವಂತರು, ತುಂಬ ಅನುಕೂಲಸ್ಥರು. ಕೌನ್ಸಿಲಿಂಗ್ ಮಾಡಿದಾಗ ಗೊತ್ತಾಗಿದ್ದ ವಿಷಯ, ಒಬ್ಬ ಹುಡುಗಿಗೆ ಒಬ್ಬ ಗೆಳೆಯ ಇರ್ತಾನೆ. ಆ ಗೆಳೆಯನನ್ನು ಟೆಸ್ಟ್ ಮಾಡಿದರೆ ಅವನಿಗೆ HIV ಇದೆ. ಇಷ್ಟು ಮಾತ್ರ ಅಲ್ಲ, ಆ ಗೆಳೆಯನಿಗೆ ಇನ್ನೊಂದು ಗೆಳತಿ ಇರ್ತಾಳೆ, ಅವಳಿಗೂ ಕೂಡ HIV infect ಆಗಿದೆ. ಇದಿಷ್ಟಕ್ಕೆ ನಿಂತರೆ ಪರವಾಗಿಲ್ಲ. ನಾಳೆ ಜಾತಕ ಕೂಡತ್ತೆ ಅಂತ ಆ ಹುಡುಗನನ್ನ ಮದುವೆ ಆಗುವ ಹುಡುಗಿಯ ಪರಿಸ್ಥಿತಿ ಏನು? ಜಾತಕ ಕೂಡತ್ತೆ ಅಂತ ಈ ಹುಡುಗಿಯನ್ನ ಮದುವೆ ಆಗುವ ಹುಡುಗನ ಪರಿಸ್ಥಿತಿ ಏನು? ಇವರಿಬ್ಬರಿಗೆ ಹುಟ್ಟುವ ಆ ಮಗುವಿನ ಪರಿಸ್ಥಿತಿ ಏನು? ತುಂಬ ಯೋಚನೆ ಮಾಡಬೇಕಾದ ವಿಷಯ. ನಾನು ಯಾರನ್ನೂ ತಪ್ಪಾಗಿ ಮಾತಾಡ್ತಾ ಇಲ್ಲ. ಸರಿಯನ್ನು ಕೂಡ ತಪ್ಪಾಗಿ ಮಾಡಿದರೆ ಬದುಕು ಕತ್ತಲಾಗುತ್ತೆ. ಹೆತ್ತವರು, ಶಿಕ್ಷಣ ಸಂಸ್ಥೆಗಳು, ಮಾಧ್ಯಮಗಳು ಮತ್ತು ನಮ್ಮ ಥರ ಸೋಷಿಯಲ್ ಮೀಡಿಯಾನ ಯಾರು ಯೂಸ್ ಮಾಡ್ತಾ ಇದ್ದೀವಿ, ಇಂಥವರು ಆ ಹದಿಹರೆಯಕ್ಕೆ ಬರಲಿಕ್ಕೆ ಮುಂಚೆ ಮಕ್ಕಳಿಗೆ ಕಿವಿ ಮಾತನ್ನು ಹೇಳೋದು ತುಂಬ ಮುಖ್ಯ ಅಂತ ನನಗನ್ನಿಸುತ್ತೆ. HIV ಅಥವಾ ಏಡ್ಸಿನ ಕೌನ್ಸಿಲರ್ ಹಂಚಿಕೊಂಡಂತಹ ಮಾಹಿತಿ ಇದು. ದಯವಿಟ್ಟು ಇದನ್ನು ಯಾರಿಗೆ ತಲುಪಬೇಕು ಅವರಿಗೆ ತಲುಪಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.